1 ಲಕ್ಷ ದಾಟಿದ ಹಳದಿ ಲೋಹ. 10 ಗ್ರಾಮ್ಗೆ ಬರೋಬ್ಬರಿ 1 ಲಕ್ಷ. ನಾರಿಯರಿಗೆ ಫುಲ್ ಶಾಕ್. ಬಂಗಾರ ಬಲು ಭಾರ ಅಂತಾರೆ. ನಮ್ಮ ಭಾರತೀಯರಿಗೆ ಬಂಗಾರ ಬೇಕೇ ಬೇಕು. ಬಂಗಾರವಿಲ್ಲದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಶುಭ ಕಾರ್ಯಗಳಿಗೆ ಬಂಗಾರ ಬೇಕೇ ಬೇಕು. ನಾರಿಗೂ ಇದುವೇ ಸಿಂಗಾರ. ಒಂದು ಬಾರಿ ಬಂಗಾರ ಖರೀದಿ ಮಾಡಿದ್ರೆ ಅದನ್ನ ಕಷ್ಟಕಾಲದಲ್ಲೂ ಜೋಪಾನ ಮಾಡಿಕೊಳ್ಳೋದ್ರಲ್ಲಿ ನಾರಿಯರು ಸದಾ ಮುಂದೆ. ಅದೇ ಕಾರಣಕ್ಕೆ ಸದ್ಯ ಬಂಗಾರದ ಬೆಲೆ 1 ಲಕ್ಷ ರೂಪಾಯಿಯನ್ನು ದಾಟಿದೆ. ಹೌದು, 1 ಲಕ್ಷದ ಆಸುಪಾಸಿನಲ್ಲಿದ್ದ ಬಂಗಾರದ ಬೆಲೆ ಇದೀಗ 1 ಲಕ್ಷವನ್ನು ದಾಟುವ ಮೂಲಕ ಗೃಹಿಣಿಯರಿಗೆ ಶಾಕ್ ಕೊಟ್ಟಿದೆ. ಇವತ್ತು ಕಡಿಮೆಯಾಗುತ್ತೆ, ನಾಳೆ ಕಡಿಮೆಯಾಗುತ್ತೆ ಅಂತ ಹೇಳ್ತಾ ಇದ್ರು ಸದ್ದಿಲ್ಲದೆ ದಾಖಲೆ ಪ್ರಮಾಣದಲ್ಲಿ ಬಂಗಾರದ ಬೆಲೆ ಏರಿಕೆಯಾಗಿದೆ. 92 ಸಾವಿರ ದಾಟಿದ 22 ಕ್ಯಾರೆಟ್ ಗೋಲ್ಡ್. ಶುಭ ಸಮಾರಂಭಗಳಿಗೆ ತಟ್ಟುತ್ತಾ ಬಿಸಿ. ಜಾಗತಿಕ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ನ 10 ಗ್ರಾಂ ಬಂಗಾರಕ್ಕೆ 1 ಲಕ್ಷ ರೂಪಾಯಿಯಾಗಿದೆ. ಮುಂಬೈ, ಕೋಲ್ಕತ್ತಾ, ದೆಹಲಿ, ಚೆನ್ನೈ, ಬೆಂಗಳೂರು ಸೇರಿದಂತೆ ಎಲ್ಲ ಮಾರುಕಟ್ಟೆಯಲ್ಲಿಯೂ ದಾಖಲೆ ಪ್ರಮಾಣದಲ್ಲಿ ಏರಿಕೆ ಕಂಡಿದೆ. ಇನ್ನು 22 ಕ್ಯಾರೆಟ್ನ ಬಂಗಾರದ ಆಭರಣದ ಬೆಲೆ 10 ಗ್ರಾಂಗೆ 92 ಸಾವಿರವನ್ನು ದಾಟಿದೆ. ಬಂಗಾರದ ಬೆಲೆ ಏರಿಕೆಗೆ ಏನು ಕಾರಣ? ಹೂಡಿಕೆ ಮಾಡೋರ ಸಂಖ್ಯೆಯಲ್ಲಿ ಭಾರೀ ಏರಿಕೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿನ ಅಸ್ಥಿರತೆ, ಸುಂಕ ಸಮರ, ಬೇಡಿಕೆ ಹೀಗೆ ಮತ್ತೆ ಮುಂದುವರೆದಿದೆ. ಮುಂಬರುವ ದಿನಗಳಲ್ಲಿ ಬಂಗಾರದ ಬೆಲೆ ಮತ್ತಷ್ಟು ಏರಿಕೆಯಾಗಲಿದೆ. ಇಲ್ಲಿ ಬಡ ಮತ್ತು ಮಧ್ಯಮ ವರ್ಗದವರು ಬಂಗಾರ ಖರೀದಿ ಮಾಡೋದು ಕಷ್ಟ ಸಾಧ್ಯವಾದರೂ ಅಚ್ಚರಿಯೇನಿಲ್ಲ. ಇಲ್ಲಿ ಒಂದು ವಿಷಯ ಮಾತ್ರ ಹೇಳಲೇಬೇಕು. ಬೆಲೆ ಎಷ್ಟೇ ಏರಿಕೆಯಾದರೂ ಕೊಳ್ಳುವವರ ಸಂಖ್ಯೆಯಲ್ಲೇನೂ ಕಡಿಮೆಯಾಗಿಲ್ಲ. ಶುಭ ಕಾರ್ಯ ಸಂದರ್ಭದಲ್ಲಿ ಅಂದ್ರೆ ಮದುವೆ, ಎಂಗೇಜ್ಮೆಂಟ್, ಹಬ್ಬ ಹರಿದಿನ, ಅಕ್ಷಯ ತೃತೀಯ ವೇಳೆ ಬಂಗಾರದ ಖರೀದಿಗೆ ಜನರು ಮುಗಿಬೀಳ್ತಾ ಇದ್ದಾರೆ. ಇನ್ನು ಷೇರು ಮಾರುಕಟ್ಟೆಯ ಅಸ್ಥಿರತೆಯಿಂದಾಗಿ ಬಂಗಾರದ ಮೇಲೆ ಹೂಡಿಕೆ ಮಾಡೋರ ಸಂಖ್ಯೆಯು ಹೆಚ್ಚಳವಾಗಿದೆ. ಈ ಎಲ್ಲಾ ಕಾರಣಗಳಿಂದ ಬಂಗಾರದ ಬೆಲೆ ಗಗನಮುಖಿಯಾಗಿದೆ. Yogesh Shanubhoganahalli, news room, Kannada Medium 24x7.